ಬುರುಡೆ ಸತ್ಯ ಭೇದಿಸುವುದಕ್ಕೆ SIT ವಿಚಾರಣೆ ಮತ್ತಷ್ಟು ತೀವ್ರಗೊಳಿಸಿದೆ. ಇನ್ನು ಬಂಧಿತ ಮುಸುಕುದಾರಿ ಚಿನ್ನಯ್ಯನಿಗೆ ಇಂದೂ ಕೂಡ ಗ್ರಿಲ್ ನಡೆಸಲಾಗುತ್ತೆ. ಬುರುಡೆ ಸತ್ಯವನ್ನ ಭೇದಿಸುವಂತಹ ನಿಟ್ಟಿನಲ್ಲಿ SIT ಮತ್ತಷ್ಟು ವಿಚಾರಣೆಗೆ ಒಳಪಡಿಸ್ತಾ ಇದೆ ಚಿನ್ನಯ್ಯನಿಗೆ. ಈಗಾಗಲೇ ಸಾಕಷ್ಟು ಜನರ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ. ಚಿನ್ನಯ್ಯ ಹೇಳಿಕೆಯನ್ನು ಆಧರಿಸಿ ಇಂದು ಕೆಲವರ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ತಿಮರೋಡಿ ಗಿರೀಶ್ ಮಟ್ಟಣ್ಣನವರೆಗೂ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದ್ದು, ಜಯಂತ್ಗೂ ನೋಟಿಸ್ ಅನ್ನ ಕೊಡಲಿದ್ದಾರೆ SIT ಪೊಲೀಸರು. ಸತತ ಮೂರನೇ ದಿನವೂ ಸಮೀರ್ನ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಬುರುಡೆ ಸತ್ಯವನ್ನ ಭೇದಿಸುವುದಕ್ಕೆ SIT ಮುಂದಾಗಿದ್ದು ತೀವ್ರ ವಿಚಾರಣೆಯನ್ನು ನಡೆಸ್ತಾ ಇದೆ. ಇನ್ನು ಬುರುಡೆ ಮ್ಯಾನ್ ಕೊಟ್ಟಂತಹ ಮಾಹಿತಿಯನ್ನು ಆಧರಿಸಿ ಕೆಲವರಿಗೆ ನೋಟಿಸ್ ಅನ್ನ ನೀಡಲಾಗ್ತಾ ಇತ್ತು. ಈಗಾಗಲೇ 10ರಿಂದ 12 ಮಂದಿಯ ಹೆಸರನ್ನ ಆತ ಬಾಯಿ ಬಿಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ಅವರನ್ನೆಲ್ಲ ಹುಡುಕಿ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಒಳಪಡಿಸಲಾಗುತ್ತೆ.